ಹಾಯ್, ಹಲೋ, ನಮಸ್ತೆ, ನಮಸ್ಕಾರ. ನಾನು ಕಾರ್ತಿಕ್ ಕೊಪ್ಪ. ಸೊ 26 ವರ್ಷಗಳ ನಂತರ ಬಿಜೆಪಿ ತನ್ನ ವಿಜಯ ಪತಾಕೆಯನ್ನ ದೆಹಲಿಯಲ್ಲಿ ಹಾರಿಸಿದೆ. ಆಪ್ನ ಭದ್ರಕೋಟೆ ಅಂತಲೇ ಬಿಂಬಿತವಾಗಿದ್ದ ದೆಹಲಿಯಲ್ಲಿ ತಾವೇ ಮಾಡಿಕೊಂಡಂತಹ ತಪ್ಪುಗಳಿಂದ, ಭ್ರಷ್ಟಾಚಾರದಿಂದ ಕೇವಲ 22 ಸೀಟಿಗೆ ಆಪ್ ತೃಪ್ತಿಪಟ್ಟಿದ್ದು, ಭಾರತೀಯ ರಾಷ್ಟ್ರೀಯ ಕಾಂಗ್ರೆಸ್ ಸತತ ಮೂರನೇ ಬಾರಿಗೆ ಯಾವುದೇ ಕ್ಷೇತ್ರವನ್ನ ಗೆಲ್ಲದೆ ಹೀನಾಯ ಸೋಲನ್ನ ಕಂಡಿದೆ. ವಿಜಯ ಪತಾಕೆಯನ್ನ ಹಾರಿಸಿದ್ದ ಭಾರತೀಯ ಜನತಾ ಪಾರ್ಟಿ 48 ಕ್ಷೇತ್ರಗಳನ್ನ ಗೆದ್ದು ಮಹಿಳಾ ಮುಖ್ಯಮಂತ್ರಿಯಾಗಿ ರೇಖಾ ಗುಪ್ತರನ್ನ ಆಯ್ಕೆ ಮಾಡಿದೆ. ಅವರ ಆಯ್ಕೆ ಕೂಡ ಆಗಿ ಈಗ ಅಂದ್ರೆ ನಿನ್ನೆಯ ದಿನ ಪ್ರಮಾಣ ವಚನ ಸ್ವೀಕಾರ ಕಾರ್ಯಕ್ರಮ ಕೂಡ ನಡೆದಿದೆ. ಹಾಗಾದ್ರೆ ರೇಖಾ ಗುಪ್ತಾ ಯಾರು, ಅವರು ನಡೆದುಕೊಂಡು ಬಂದಂತಹ ಹಾದಿ ಏನು ಅಂತ ನೋಡೋದಾದ್ರೆ, ಹರಿಯಾಣದ ಜುಲಾನದಲ್ಲಿ 1974ರಲ್ಲಿ ಜನಿಸಿದ ಇವರು ಮ್ಯಾನೇಜ್ಮೆಂಟ್ ಮತ್ತು ಆರ್ಟ್ಸ್ ನಲ್ಲಿ ಮಾಸ್ಟರ್ಸ್ ಅನ್ನ ದೆಹಲಿ ಯೂನಿವರ್ಸಿಟಿಯಿಂದ ಮುಗಿಸಿರ್ತಾರೆ. 1992ರಲ್ಲಿ ತನ್ನ ಪದವಿಯ ಸಂದರ್ಭದಲ್ಲೇ ಎಬಿವಿಪಿಯಲ್ಲಿ ರೇಖಾ ಗುರುತಿಸಿಕೊಳ್ತಾರೆ. 2003ರಲ್ಲಿ ದೆಹಲಿ ಬಿಜೆಪಿ ಯುವ ಮೋರ್ಚಾದ ಕಾರ್ಯದರ್ಶಿಯಾಗಿ ಮತ್ತು 2004ರಿಂದ 2007ರವರೆಗೆ ರಾಷ್ಟ್ರೀಯ ಕಾರ್ಯದರ್ಶಿಯಾಗಿ ತಮ್ಮ ಕೆಲಸದಿಂದ ಗುರುತಿಸಿಕೊಳ್ತಾರೆ. 2007ರಲ್ಲಿ ಸಂಪೂರ್ಣ ರಾಜಕೀಯಕ್ಕೆ ಇಳಿದಂತಹ ಇವರು ದೆಹಲಿಯ ಮುನ್ಸಿಪಲ್ ಕೌನ್ಸಿಲ್ಗೆ ಎರಡು ಬಾರಿ ಅಂದ್ರೆ 2007 ಮತ್ತು 2012ರಲ್ಲಿ ಆಯ್ಕೆಯಾಗ್ತಾರೆ. ಈ ಸಂದರ್ಭದಲ್ಲಿ ಸಮಾಜದ ಬಡ ಕುಟುಂಬಗಳ ಹೆಣ್ಣು ಮಕ್ಕಳ ವಿದ್ಯಾಭ್ಯಾಸಕ್ಕಾಗಿ ಇವರು ಪರಿಚಯಿಸಿದಂತಹ ಸುಮೇಧಾ ಯೋಜನೆ ಅತ್ಯಂತ ಜನಪ್ರಿಯ ಆಗುತ್ತೆ. 2015 ಮತ್ತು 2020ರಲ್ಲಿ ವಿಧಾನಸಭಾ ಚುನಾವಣೆಯಲ್ಲಿ ಸ್ಪರ್ಧಿಸಿದ ಇವರು ಸೋಲನ್ನ ಕಾಣ್ತಾರೆ. 2025ರಲ್ಲಿ ಅಂದ್ರೆ ಈ ವರ್ಷ ದೆಹಲಿಯ ಶಾಲಿಮರ್ ಬಾಗ್ ಕ್ಷೇತ್ರದಿಂದ ಸ್ಪರ್ಧಿಸಿ ಆಪ್ನ ಬಂಧನ ಕುಮಾರಿಯನ್ನ 25,595 ಮತಗಳ ಅಂತರದಿಂದ ಸೋಲಿಸಿ ದೆಹಲಿಯ 9ನೇ ಮುಖ್ಯಮಂತ್ರಿಯಾಗಿ ಪ್ರಮಾಣ ವಚನವನ್ನ ಸ್ವೀಕರಿಸಿದ್ದಾರೆ. ಇವಿಷ್ಟು ಈಗಿನ ವಿಶೇಷ. ಮತ್ತಷ್ಟು ವಿಶೇಷ ಪೊಲಿಟಿಕಲ್ ನ್ಯೂಸ್ಗಾಗಿ Political Power House YouTube ಚಾನೆಲ್ನ ಸಬ್ಸ್ಕ್ರೈಬ್ ಮಾಡುವ ಮೂಲಕ ಬೆಂಬಲ ತೋರಿಸಿ ಅಂತ ಹೇಳ್ತಾ ಸೈನಿಂಗ್ ಆಫ್. ಧನ್ಯವಾದಗಳು.